ಇದೇನಿದು, ನಮ್ಮ ಯುವರಾಣಿಯವರಿಗೆ ಈ ಯುವರಾಜನ ಒಂದೇ ಒಂದು ಫೋನ್ ಕಾಲ್ ಹೋದಷ್ಟೇ ತಡ, ಇಷ್ಟೊಂದು ಅವಸರವಾಗಿ ಈ ಪಾರ್ಕ್ ಅಂತ ಬಂದಿರೋದನ್ನ ನೋಡ್ತಾ ಇದ್ರೆ ಏನಮ್ಮ, ಆ? ಏನ್ ವಿಷಯ?
ಹೌದಪ್ಪ, ನೀ ನೋಡಿದ್ರೆ ಒಂದು ತಿಂಗಳಿಂದ ಊರಲ್ಲಿ ಇರ್ಲಿಲ್ಲ. ಅದಕ್ಕಾಗಿ ಆ ಸಂದರ್ಭದಲ್ಲಿ ಇಲ್ಲಿ ಏನಾಯ್ತು ಅಂತ ಅಂದ್ರೆ.
ಏನಾಯ್ತು ಅರ್ಪಿತಾ? ಅಲ್ಲ ಕಣೆ, ನಾನು ಈ ಊರಲ್ಲಿ ಇಲ್ದಿದ್ದಾಗ ನಿನ್ಗೆ ಯಾರಿಂದಾದ್ರೂ ಏನಾದ್ರೂ ಪ್ರಾಬ್ಲಮ್ ಆಯ್ತಾ? ಏ, ಹಾಗೇನಾದ್ರೂ ಇದ್ರೆ ಹೇಳ್ಬಿಡು. ನೋಡು, ಈ ಭೂಮಿ ಮೇಲೆ ಯಾವನೇ ಇರ್ಲಿ, ಅವನನ್ನ ಈ ಕ್ಷಣದಲ್ಲೇ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ನನಗೆ ಯಾರಿಂದನಾದ್ರೂ ತೊಂದರೆ ಆಯ್ತು ಅಂತ ಹೇಳಿದ್ರೆ ನೀನು ಹೋಗಿ ಹೇಳ್ದ ಹಾಗೆ ಮಾಡೋದು ಪಕ್ಕ ತಾನೇ?
ಪಕ್ಕನ ಅಂತ ಕೇಳ್ತಿದ್ಯಲ್ಲ ಅರ್ಪಿತಾ, ಅದಂತೂ ಪಕ್ಕನೇ. ನೋಡು, ಇವನಂದ್ರೆ ಏನಂತ ತಿಳ್ಕೊಂಡಿದ್ದೆ ನೀನು? ಈ ಅಶ್ವಿನ್ ಯಾವುದೇ ಒಂದು ವಿಷಯದಲ್ಲಾದ್ರೂ ಒಮ್ಮೆ ಮಾತಾಡೋದೆ ಅಂದ್ರೆ ಮುಗೀತು, ದೂಸರ ಮಾತೇ ಇಲ್ಲ. ಅದು ತಲೆ ಹೋಗೋ ಕೆಲಸ ಇದ್ರು ಸರಿ, ಅದನ್ನ ಮಾಡೇ ಮಾಡ್ತೀನಿ. ಈಗ ಹೇಳಿ ನೀನು, ನಿನ್ಗೆ ತೊಂದರೆ ಕೊಟ್ಟ ಆ ತೋಂಬಿ ನನ್ ಮಗ ಯಾರಂತ ಹೇಳು.
ಅಬ್ಬಬ್ಬ, ನನ್ನ ಪ್ರೀತಿ ಮಾಡ್ಬೇಕಾದ್ರೆ ಇಷ್ಟೊಂದು ಧೈರ್ಯ ಇರ್ಲಿಲ್ವಲ್ಲ ನಿನ್ಗೆ? ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು? ಹೋಗ್ಲಿ ಬಿಡು, ಅವರ ಹೆಸರು ಹೇಳ್ತೀನಿ ಕೇಳು. ಬೇರೆ ಯಾರು ಅಲ್ಲ, ನಮ್ಮ ಮನೇಲೇ ಇದ್ದಾರೆ. ಅವರೇ ನಮ್ಮಪ್ಪ ಕಾಳಿಂಗರಾವ್.
ಏನು, ಕಾಳಿಂಗ ಮಾವನ?
ಹೌದು, ನಮ್ಮಪ್ಪನ ದೃಷ್ಟಿಯಲ್ಲಿ ನೀನು ಯಾವತ್ತು ಅವರನ್ನ ಮಾವ ಎನ್ನುವ ಹಾಗ ಅನ್ನೋದಲ್ಲ. ಅರ್ಥ ಆಗ್ಲಿಲ್ಲ ಅಂದ್ರೆ ಅರ್ಥ ಮಾಡ್ಕೋ ಅಶ್ವಿನ್, ಅರ್ಥ ಮಾಡ್ಕೋ.
ಅರ್ಥ ಆಯ್ತು ಕಣೆ, ನಂಗ್ ಸರಿಯಾಗಿ ಅರ್ಥ ಆಯ್ತು. ಅಂದ್ರೆ ನಿನ್ನನ್ನ ನನ್ ಜೊತೆ ಮದುವೆ ಮಾಡ್ಕೊಡೋದಕ್ಕೆ ನಿಮ್ಮಪ್ಪ ತುಂಬಾ ವಿರೋಧ ಮಾಡ್ತಿರ್ಬೇಕು ಅಲ್ವೇ?
ಹೌದು ಅಶ್ವಿನ್, ಅವರ ಮನಸ್ಸಿನಲ್ಲಿ ಏನೆಂಬುದು ಗೊತ್ತಾಗ್ತಾ ಇಲ್ಲ. ಯಾವುದೋ ಒಂದು ದುರಾಸೆಗೆ ಗೋಜಿಗೆ ಬಿದ್ದವರಂತೆ ವರ್ತಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಂಜಿನಿಯರ್ ಪದವೀಧರಾಗಿರುವ ನನ್ನ ಅತ್ತೆ ಮಗ ಚೇತನೊಂದಿಗೆ ಕೊಟ್ಟು ನನ್ನ ಮದುವೆ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದಾರೆ.
ಓಹೋ, ಇದಾ ವಿಷಯ. ಪರವಾಗಿಲ್ಲ ಬಿಡು. ನೋಡು, ಈ ಭೂಮಿ ಮೇಲೆ ಯಾವುದೇ ಹೆತ್ತವರು ಅಂದ್ಕೊಳ್ಳೋ ಪ್ರಕಾರ ತಮ್ಮ ಹುಟ್ಟಿದ ಮಗಳನ್ನ ಒಳ್ಳೆ ವಿದ್ಯಾವಂತನಿಗೋ ಇಲ್ಲ ಶ್ರೀಮಂತನಿಗೋ ಕೊಟ್ಟು ಮದುವೆ ಮಾಡ್ಬೇಕು ಅನ್ನೋ ಕನ್ಸಿಟ್ಕೊಳ್ತಾರೆ. ಅದೇ ರೀತಿ ತಮ್ಮ ಮಗನಿಗೂ ಕೂಡ ಶ್ರೀಮಂತೆಯಾಗಿರೋ ಹೆಣ್ಣನ್ನೇ ತಂದ್ಕೋಬೇಕು ಅನ್ನೋದರ ಬಗ್ಗೆನೇ ಯಾವಾಗ್ಲೂ ಯೋಚಿಸ್ತಾ ಇರ್ತಾರೆ. ಇದು ಸ್ವಾಭಾವಿಕ ತಾನೇ?
ಏನೋ ಸ್ವಾಭಾವಿಕನೋ ಅಭಾವಿಕನೋ ನನಗೊಂದು ಅರ್ಥ ಆಗ್ತಿಲ್ಲ. ಆದ್ರೆ ನಿನಗೆ ಹೇಳೋದು ಒಂದೇ, ನಮ್ಮಪ್ಪ ತಾನು ಹೇಳಿದ ಹಾಗೆ ಆಗಬೇಕೆನ್ನುವ ಕೆಟ್ಟ ಮನುಷ್ಯ ಅವರು.
ಇರ್ಲಿ ಬಿಡೆ, ಅದಕ್ಕಂತ ನೀನೇನ್ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಕಣೆ. ಯಾವುದಕ್ಕೂ ಮೇಲೊಬ್ಬಿದ್ದಾನೆ ತಾನೆ? ನೋಡು, ಈ ಭೂಮಿ ಮೇಲೆ ಸಕಲವು ಅವನ ಇಚ್ಛೆ ಪ್ರಕಾರ ನಡೀತಿರ್ಬೇಕಾದ್ರೆ ಆ ಮಹಾನ್ ಭಾವ ನಮ್ಮಿಬ್ರ ಹಣೆ ಬರದಲ್ಲಿ ನಾವಿಬ್ರು ಗಂಡ ಹೆಂಡತಿ ಆಗ್ತೀವಿ ಅಂತ ಬರ್ದಿಟ್ಟಿದ್ದಾನೆ ಅಂತ ಅನ್ಕೋ ನೀನು. ಅದನ್ನ ತಪ್ಸೋದಕ್ಕೆ ನಿಮ್ಮಪ್ಪಲ್ಲ, ಅವರಪ್ಪ ಬಂದ್ರೂ ಸಾಧ್ಯವಿಲ್ಲ. ನೋಡು, ನಿನ್ ತಲೆಯಲ್ಲಿರೋ ಎಲ್ಲ ಕೆಟ್ಟ ಯೋಚನೆ ಎಲ್ಲ ಬಿಟ್ಟಾಕಿ ಈಗ ನಿನ್ನ ಮುಖದಲ್ಲಿ ಕಾಣೆಯಾಗಿರುವ ಆ ನಗುವನ್ನ ನೋಡ್ಬೇಕಂತ ನನಗಂತೂ ತುಂಬಾ ಆಸೆ ಆಗ್ತಿದೆ ಕಣೆ.
ನಂಗ್ ನಗುನೇ ಬರ್ತಾ ಇಲ್ವಲ್ಲ.
ಜೋಕ್ ಮಾಡ್ಲಾ?
ಬೇಡ ಬೇಡ, ನಿನ್ನ ಜೋಕಿಗಿಂತ ನಾನು ನಗೋದೇ ವಾಸಿ. ನಗ್ತೀನಿ.